ಆತ ಏನು ಹೇಳ್ತಾನೆ, ಸುಖ ಆಗಬೇಕಾಗಿದ್ರೆ ಒಂದು ಕೆಲಸ ಮಾಡು. ಏನು ಅಂದರೆ ಉದ್ದೇಶನೇ ಬಹಳ ಮಹತ್ವದ್ದಂತ ತಿಳ್ಕೋಬೇಡ. ಕೆಲಸ ಮಾಡು, ಇದಕ್ಕಾಗನೇ ಕೆಲಸ ಹಿಂಗೆ ಅನ್ನಕ್ಕೆ ಹೋಗಬೇಡ. ಸ್ವಲ್ಪ ಅದು ಹೆಚ್ಚು ಕಡಿಮೆ ಆಗ್ತಿರ್ತದೆ, ಆಗ್ತದೆ. ಅದಕ್ಕೆ ಫಲದ ಆಸೆ ಇಟ್ಟುಕೊಂಡೇ ಕರ್ಮಗಳನ್ನು ಮಾಡದೆ ಅಂದ್ರೆ ದುಃಖ ಆಗೋ ಸಾಧ್ಯತಾದ, ಶಕ್ಯತಾದ. ದುಃಖ ಆಗಬಾರದು, ಸಂತೋಷ ಆಗಬೇಕು ಅಂತ ಇತ್ತು ಅಂದರೆ ಸುಮ್ಮನೆ ಮಾಡೋದು, ಫಲ ಸಿಗ್ತದ, ಸುಮ್ಮನೆ ಮಾಡೋದು, ಬಹಳ ಫಲದ ಕಡೆ ಲಕ್ಷ್ಯ ಕೊಡಬಾರ್ದು. ದಾರಿ ಹಿಡಿದು ಹೋಗೋದು, 100 ಕಿಲೋಮೀಟರ್ ಮ್ಯಾಲೆ ನಮ್ಮೂರ, ಪ್ರತಿ ಹೆಜ್ಜೆ ಹೆಜ್ಜೆಗೆ ಬರೇ ಊರಾಗ ಮನಸ್ಸಿತ್ತು ಅಂದ್ರೆ ಹೆಜ್ಜೆ ಮುಂದೆ ಹೋಗೋದಿಲ್ಲ. ಆದರೆ ಸುಖ ದುಃಖಗಳು ಅನುಭವಕ್ಕೆ ಬರಬೇಕು, ಹೆಜ್ಜೆ ಇಟ್ಟು ಆನಂದ ಪಡಬೇಕು. ಒಮ್ಮೆ ಆ ದಿಕ್ಕಿನಲ್ಲಿ ಶುರು ಮಾಡೋದು, ಆ ಬಳಿಕ ಮರೆತು ಬಿಡೋದು, ಸುಮ್ಮನೆ ಕೆಲಸ ಮಾಡ್ಕೋತ ಹೋಗೋದು. ಹಾಗಿತ್ತು ಅಂದ್ರೆ ಯಾತ್ರೆ ಬಹಳ ಸುಲಭವಾಗ್ತದೆ, ಸಂತೋಷ ಕೊಡ್ತದೆ, ಫಲವೂ ಸಿಗ್ತದೆ. ಇಲ್ಲದೆ ಇದ್ದರೆ ಯಾತ್ರೆ ತಪ್ಪಾಗಿ ಶುರುವಾಗ್ತದೆ. ಅದಕ್ಕೊಂದಿಷ್ಟು ಮನುಷ್ಯನೇ ತ್ಯಾಗ ಮಾಡಬೇಕು ಶಿಷ್ಯನೇ ಅಂದ ಗುರು. ಅದಕ್ಕೆ ಫಲಾಶಾ ತ್ಯಾಗ, ಅದು ಫಲದ ಆಸೆಯನ್ನು ತ್ಯಾಗ ಮಾಡಬೇಕು. ಎಲ್ಲಿ ಆಶಾ ಇಲ್ಲ ಅಲ್ಲಷ್ಟೇ, ಎಲ್ಲೇ ಪರವಸ್ತುವಿನಲ್ಲಿ ಅಷ್ಟೇ, ಅದು ಪರಾವಲಂಬಿ ಅಲ್ಲ. ಆದ್ದರಿಂದ ಆಸೆಗಳನ್ನು ಪೂರೈಸಬೇಕಿಲ್ಲ, ಕರ್ಮ ಇಲ್ಲ. ಆದರೆ ಇಲ್ಲೆಲ್ಲ ಕರ್ಮ ಮಾಡಬೇಕು. ಯಾಕೆ? ಅದಾವಾಕು ಅವಲಂಬನದ, ಆದ್ದರಿಂದ ಕೊರ ಮಾಡಬೇಕು. ಹೂವು ವಾಸನೆ ಬೇಕಾದರೆ ಹೂವು ಬಯಸಬೇಕು. ಹೂವು ಬಯಸೋದಾದರೆ, ಬಯಕೆ ಈಡೇರಬೇಕಾದರೆ ಕೆಲಸ ಮಾಡಬೇಕು. ಕೆಲಸದ ಮೇಲೆ ವಸ್ತು ದೊರೀತಾವ. ವಸ್ತುವಿನ ದೊರೆಯುವಿಕೆಯ ಮೇಲೆ ಸುಖ ಮತ್ತು ದುಃಖದ ಮಂದಿರಗಳನ್ನು ನಾವು ಕಟ್ಕೋತೇವಿ. ಅವು ಸುಲಭ ಇದ್ದರೆ ಹೆಚ್ಚು ಸುಖಿಯಾಗ್ತೇವೆ, ಅವು ಕಷ್ಟದ್ದಿದ್ರೆ ಕಡಿಮೆ ಸುಖಿಯಾಗ್ತೇವೆ, ಒಮ್ಮೊಮ್ಮೆ ಭ್ರಮಾತ್ಮಕ ಇದ್ದರೆ ಪೂರ್ಣ ದುಃಖಿಯಾಗ್ತೇವೆ ಅಷ್ಟೆ, ವಿಫಲ ಆಗ್ತೀವಿ ಜೀವನದ. ಆದ್ದರಿಂದ ತ್ಯಾಗ ಬಹಳ ಮಹತ್ವದ್ದು ಮನುಷ್ಯನಿಗೆ. ಕರ್ಮ ಮಾಡಬೇಕು, ಆದರೆ ಕರ್ಮದ ಫಲದ ಆಶೆಯಿಂದಲೇ ಕರ್ಮ ಅಂತಲ್ಲ. ಯಸ್ಯ ಸರ್ವೇ ಸಮಾರಂಭಾಃ ಕಾಮ ಸಂಕಲ್ಪವರ್ಜಿತಾಃ.
ಕಾಮ ಸಂಕಲ್ಪ ವರ್ಜಿತಾಃ ಜ್ಞಾನಾಗ್ನಿದಗ್ಧಕರ್ಮಾಣಂ ತಮಾಹುಃ ಪಂಡಿತಂಬುಧಾಃ. ಸ್ವಲ್ಪ ಶಾಣೆ ಆಗಬೇಕು ಅಂದರು. ಸಂಸ್ಕೃತ ಅದು, ಕನ್ನಡದಾಗ ಸ್ವಲ್ಪ ಜಾಣ ಆಗೋ ಮನುಷ್ಯನೇ ಅದು. ಯಾರಿಗೆ ಆರಾಮಿರ್ತದ ಸ್ವಲ್ಪ ಯೋಚನಾ ಮಾಡಿ. ಯಸ್ಯ ಸರ್ವೇ ಸಮಾರಂಭಾಃ ಕಾಮ ಸಂಕಲ್ಪ ವರ್ಜಿತಾಃ. ಕಾಮ ಸಂಕಲ್ಪ ಅಂದರೆ ಇದು ಬೇಕ ಅಂತ ಒಂದು ಸಂಕಲ್ಪ ಏನು ಮಾಡ್ತೇವೆ, ಆ ಸಂಕಲ್ಪದಿಂದ ಅದೇ ಮಹತ್ವ ಆಯಿತು ಜೀವನದಲ್ಲಿ. ಸಂಕಲ್ಪಕ್ಕಾಗಿ ಸಂಕಲ್ಪ ಮಾಡಿ ಸಂಕಲ್ಪಕ್ಕಾಗಿಯೇ ನಾವು ಕರ್ಮ ಮಾಡಲಿಕ್ಕೆ ಪ್ರಾರಂಭ ಮಾಡಿದರೆ ಸ್ವಲ್ಪ ಕಷ್ಟ ಆಗ್ತದೆ. ಅದು ಜಾಣತನನೂ ಅಲ್ಲ. ನಾವು ಸಂಕಲ್ಪ ಮಾಡೋದು, ಕರ್ಮ ಮಾಡಬೇಕಂತ ಹೊರಡೋದು, ಫಲದ ಸಂಕಲ್ಪ ಮಾಡೋದು, ಈ ಫಲವನ್ನು ಪಡಿಬೇಕು ಅಂತ ಸಂಕಲ್ಪ ಮಾಡೋದು ಸಾಮಾನ್ಯ ಸಂಕಲ್ಪ. ಬರೇ ಸಂಕಲ್ಪವೇ ಪ್ರಧಾನ ಆಗಿ ಕರ್ಮ ಅಪ್ರಧಾನ ಆಯಿತು ಅಂದರೆ ದುಃಖ ಆಗ್ತದೆ. ಸಂಕಲ್ಪ ಇರಬೇಕು, ಅದು ಸಾಮಾನ್ಯ ಇರಬೇಕು. ಆ ಬಳಿಕ ಕರ್ಮ ಪ್ರಧಾನವಾಗಬೇಕು. ಹಾಗಿತ್ತು ಅಂದರೆ ಕರ್ಮ ಯೋಗ. ನಮ್ಮದು ಬಹಳ ಸಲ ಈ ಸಂಕಲ್ಪವೇ ಪ್ರಧಾನ ಆಗ್ತದೆ, ಆ ಬಳಿಕ ಕರ್ಮ ಅಪ್ರಧಾನ ಆಗ್ತದೆ. ಕರ್ಮ ನಮಗೆ ಸಂತೋಷ ಕೊಡೋದಿಲ್ಲ. ಫಲ ಸಿಕ್ತು ಸರಿ, ಸಿಕ್ಕ ಪ್ರಮಾಣದಲ್ಲಿ ಸಿಗಬೇಕಾದ ಪ್ರಮಾಣದಲ್ಲಿ ಸಿಕ್ತು ಸರಿ, ಇಲ್ಲದಿದ್ದರೆ ವಿಫಲ ಆಗ್ತೇವೆ. ಸರ್ವೇ ಸಮಾರಂಭ, ಏನೇ ಕೆಲಸ ಮಾಡೋ ಮನುಷ್ಯನೇ, ಸಮಾರಂಭ ಅಂದರೆ ಉತ್ಸಾಹದಿಂದ ಮಾಡುವ ಕೆಲಸ. ಯಾವುದೇ ಕೆಲಸ ಮಾಡು, ಉತ್ಸಾಹದಿಂದ ಮಾಡು. ಆದರೆ ಒಂದಿಷ್ಟು ಕಾಮನೆ ಕಡಿಮೆ ಮಾಡಿಕೊಂಡು ಸಂಕಲ್ಪಕ್ಕಾಗಿಯೇ ಕರ್ಮ ಮಾಡ್ತೇನೆ ಅಂತ ಬಹಳ ತಲೆಗೆ ಹಾಕೋಬೇಡ. ಇದನ್ನು ಮಾಡಿ ಇದಕ್ಕಾಗಿಯೇ ಅಂತ ಬೇಡ, ಮಾಡು, ಮೊದಲು ಮಾಡು. ಒಂದು ಸಂಕಲ್ಪ, ಮನೆಗೆ ಹೋಗಬೇಕು ಅಂತ ಹೊರಡು, ಒಂದೇ ಸಲ ಸಂಕಲ್ಪ ಅಷ್ಟೇ. ಹೆಜ್ಜೆಜ್ಜೆಗೆ ಸಂಕಲ್ಪದತ್ತ ಲಕ್ಷ್ಯ ಕೊಡಬೇಡ. ಹೆಜ್ಜೆ ತಪ್ತವ, ದಾರಿ ತಪ್ತದೆ, ವಿಫಲ ಆಗ್ತದೆ. ಕರ್ಮ ಮಾಡಾಗ ಕರ್ಮದತ್ತ ಲಕ್ಷ್ಯ, ಆರಂಭ ಮಾಡಾಗ ಸುಮ್ಮನೆ ಸಂಕಲ್ಪ, ಡಿಟರ್ಮಿನೇಷನ್.
ಇದಕ್ಕೆ ಫಲಾಶಾತ್ಯಾಗ, ಫಲದ ಆಸೆ ಅಂತೇನದ ಅದನ್ನು ಸ್ವಲ್ಪ ತ್ಯಾಗ ಮಾಡಿದರೆ ನಮಗೆ ಫಲ ಸಿಗ್ತದೆ, ಸಂತೋಷ ಪಡ್ತೇವೆ. ಫಲ ಸ್ವಲ್ಪ ಹೆಚ್ಚು ಸಿಗಬಹುದು, ಕಡಿಮೆ ಸಿಗಬಹುದು, ತಾಪಾಗೋದಿಲ್ಲ. ಈಗ ಮಕ್ಕಳನ್ನು ನೀವು ರಕ್ಷಣಾ ಮಾಡ್ತೀರಿ, ಎಷ್ಟು ಒಂದು 20 ವರ್ಷ ಪಾಪ ಎಷ್ಟು ಕಷ್ಟಪಡ್ತೀರಿ. ನಿಮ್ಮದು ಇಡೀ ಜೀವನ ಮೀಸಲಾಗಿರೋದೇ ಮಕ್ಕಳು ಬೆಳೆಸೋದಕ್ಕೆ. ಇಷ್ಟೆಲ್ಲ ಆಗಿಯೋ ಅವು ಕೈಗೆ ಹತ್ತವ, ಒಮ್ಮೊಮ್ಮೆ ಕೈಗೆ ಹತ್ತುವುದೇ ಇಲ್ಲ. ಇಲ್ಲೇ ಒಮ್ಮೊಮ್ಮೆ ಮನೆಗೆ ಹತ್ತವ, ಒಮ್ಮೊಮ್ಮೆ ಮನೆಗೇನೆ ಹತ್ತುದೆ. ಏನೋ ಆಗ್ತದೆ. ಸಂಕಲ್ಪ ಸುಂದರ ಮಾಡೋದು, ಆದರೆ ಪ್ರತಿ ಕ್ಷಣಕ್ಕೆ ಈ ಹುಡುಗ ದೊಡ್ಡದಾಗ್ತದೆ, ಅದಕ್ಕೆ ಹಾಲು ಕುಡಿಸ್ತೇನೆ, ಈ ಹುಡುಗ ನನ್ನ ರಕ್ಷಣಾ ಮಾಡೋದದ, ಅದಕ್ಕೆ ಇದಕ್ಕೆ ನೀರು ಕುಡಿಸ್ತೇನೆ, ಹಿಂಗೆ ಅನ್ಕೋತ ಆದ್ರೆ ಹುಚ್ಚು ಹಿಡಿತದ ಮನುಷ್ಯಾಗ. ಸುಮ್ಮನೆ ಬೆಳೆಸೋದು, ಅದ್ರಾಗ ಸಂತೋಷದ. ಹುಡುಗರನ್ನ ಮುಟ್ಟುವಾಗ, ತೊಳೆಯುವಾಗ, ಅವ್ರನ್ನ ಉಣಿಸುವಾಗ, ತಿನ್ನಿಸುವಾಗ ಒಂಥರ ಸಂತೋಷ ಇರ್ತದೆ. ಅದನ್ನು ಅನುಭವಿಸ್ತಾ ಹೋಗೋದು 20 ವರ್ಷ. ಅದೇನು ಸಂತೋಷದ ಅದೇ ಫಲ. ಆ ಬಳಿಕ ಅವರು ಅಮೇರಿಕಕ್ಕೆ ಹೋದ್ರೇನು, ಜಪಾನಕ್ಕೆ ಹೋದ್ರೇನು, ಚೀನಾಕ್ಕೆ ಹೋದ್ರೇನು, ನೀವು ಮಾತ್ರ ಮುಧೋಳದಾಗ ಇರಬೇಕು, ಆರಾಮಿರ್ತದೆ. ಅಕಸ್ಮಾತ್ ಅವ್ರ ಬೆನ್ನತ್ತಿ ನೀವು ಜಪಾನಕ್ಕೆ ಹೋದರೆ ಮುಗಿದ ಹೋಯ್ತು. ಅಲ್ಯಾರದಾರ ಮಾತಾಡ್ಸೋರು? ಇಲ್ಲಿ ಹಾದಿಗೆ ಹೋದ್ರೆ 4 ಮಂದಿ ನಮಸ್ಕಾರರೇ ಮಾಡ್ತಾರೆ, ನಮಸ್ಕಾರ ನಮಸ್ಕಾರ ರೀ ಅಂತಾರೆ, ರಾಮ್ ರಾಮ್ ಅಂತಾರೆ. ಅಲ್ಯಾರು ಕೆಮ್ಮಿದ್ರೆ ಊರು ತುಂಬ ಕೇಳಿಸ್ತದೆ ಮುಧೋಳದಾಗ, ಏನಾತು ಏನಾತು ಅಂತ ಕೇಳಾಕ ಬರ್ತಾರೆ. ನೀವು ಮುಂಬೈಗೆ ಹೋಗಿ ಕೆಮ್ಮ್ರಿ, ಯಾರಿಗೆ ಕೇಳಿಸೋದೇ ಇಲ್ಲ, ಕೇಳ್ಸಕ್ಕೆ ವ್ಯಾಳೆ ಯಾರಿಗದ ಅಲ್ಲಿ? ಅಲ್ಲೆಲ್ಲದ ಅಲ್ಲಿ ಬರೇ ಚಲನ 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 ಚಲನ. ಬೇಕಾದಲ್ಲಿ ಹೋಗಿ ಟ್ರೈನ್ ಹತ್ತಿರಿ, ಮುಂಬೈಗೆ ಹೋಗ್ರಿ ಒಂದು ಸಲ, ಜಗತ್ ಪ್ರಸಿದ್ಧ ಟ್ರೈನ್ಗಳು 3 ನಿಮಿಷಕ್ಕೆ ಒಂದು ಟ್ರೈನ್ ಬರ್ತದೆ. ಒಳಗೆ ಹತ್ತಿ ನೋಡ್ರಿ ಹೆಂಗಿರ್ತದೆ. ಏನಿಲ್ಲ, ಓಡ್ತಾ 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 ಮನೆಯಿಂದ ಓಡ್ಕೋತ ಸ್ಟೇಷನ್ಕ್ಕೆ, ಓಡ್ಕೋತ ಟ್ರೈನ್ದಾಗ ಓಡ್ಕೋತ ಅಲ್ಲಿ ಹೋಗಿ ಇಳಿಯೋದು ಬಹಳ ಸಮಸ್ಯಾತ್ಮಕ. ಒಂದು ಸಲ ಹೋಗಿ ನೋಡ್ರಿ, ನುಗ್ಗಿ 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 ಒಳಗೆ ಹೋಗೋದು, ನುಗ್ಗಿಸ್ಕೊಂಡು ಹೊರಗೆ ಬರೋದು ಅಷ್ಟೆ. ಇನ್ನೇನು ಭಾಳ ಇಡೀ ಮುಂಬೈ ಓಡ್ತಾ ಇರ್ತದೆ, ಅದ್ಭುತವಾಗಿ ಓಡ್ತಾ ಇರ್ತದೆ. ನಿಮ್ಮದು ಮುಧೋಳ ಹಂಗಲ್ಲ, ಶಾಂತ ಸೌಮ್ಯ ಅದ. ಇದನ್ನು ತಿಳ್ಕೊಂಡು ಅಲ್ಲಿ ಹೋಗಿ ಮಂದಿ ಅವು ದೊಡ್ಡ ದೊಡ್ಡ ಮನೆಗಳನ್ನು ನೋಡಿ ದೊಡ್ಡ ಸಂಕಲ್ಪ ಮಾಡಿ ಅಲ್ಲಿ ಹೋದ್ರಿ ಅಂದರೆ ಓಡಬೇಕಾಗ್ತದೆ. ಅಲ್ಲಿ ಯಾವೂ ಸ್ಥಿರ ಇಲ್ಲ, ಮನಿನೂ ಸ್ಥಿರ ಇಲ್ಲ. ಯಾಕೆ ನೀವು ಹೆಚ್ಚು ಸಮಯ ಕಳೆಯೋದೇ ಟ್ರೈನ್ದಾಗ ಇಲ್ಲವೇ ಆಫೀಸ್ದಾಗ. ಮನೆಗೆ ಬಂದು ಮಲಗೋದ್ರಾಗ ಮನ್ಯಾಗ ಏನಿರೋದಿಲ್ಲ, ಒಂದು ಟೇಬಲ್ ಒಂದು ಕಾಟು ಮಕ್ಕೊಂಡು ಎದ್ದು ಹಂಗೆ ಓಡೋದೇ. ಆ ಕಾಟು ಏನು ಆಗ್ಯದತ್ ಸಹಿತ ವಿಚಾರ ಮಾಡೋಕ್ಕೆ ಅವಕಾಶ ಇರೋದಿಲ್ಲ. ಹಂಗೆ ಜೀವನ ಧಾವಂತ. ಅದೆಲ್ಲ ಆಗೋದೇ ಮಕ್ಕಳ ನಾಳೆ ದೊಡ್ಡವಾಗಿ ಎಲ್ಲಿ ಯಾಕೆ ಹೋಗೋಲ್ರ ಯಾಕೆ ನೀವು ಮಾತ್ರ ಮುಧೋಳದಾಗ ಆನಂದವಾಗಿ ಇರಬೇಕು ಅಂತ ಇತ್ತು ಅಂದರೆ ಆರಾಮಿರ್ತೇವೆ. ಮತ್ತು ಅವರು ವಾದಲ್ಲಿ ಹೋಗೋದು ಅಂತ ಅಂತೇವಿ, ಅವ್ರಿಗೂ ತಾಪ ಇವರಿಗೂ ತಾಪ ಭಾಳ. ಅದಕ್ಕೆ ದೊಡ್ಡ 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 ಸಂಕಲ್ಪ ಮಾಡಿ ವಿಫಲ ಆಗಬಾರದು ಮನುಷ್ಯ. ಸಂಕಲ್ಪ ಇರಬೇಕು, ಸುಂದರ ಕಲ್ಪ ಇರಬೇಕು. ಸಂಕಲ್ಪಕ್ಕೆ ಇನ್ನೊಂದು ಅರ್ಥ ಚಲೋ ಕಲ್ಪನಾ ಇರಬೇಕು. ಕಾಮ ಇರಬೇಕು, ಇಚ್ಛೆ, ಕಾಮ ಅಂದರೆ ಇಚ್ಛೆ, ಇಚ್ಛೆ ಇರಬೇಕು, ಸಂಕಲ್ಪನೂ ಇರಬೇಕು. ಆದರೆ ಸಂಕಲ್ಪ ಆ ಕಾಮನೆ ಸುಂದರವಾಗಿರಬೇಕು. ಒಂದು ವೇಳೆ ಮನಬಂದಂಗೆ ಸಂಕಲ್ಪ ಮಾಡ್ದೇವಿ, ಮನಬಂದಂಗೆ ಕಾಮನ ಮಾಡ್ದೇವಿ ಅಂದರೆ ನಾವು ವಿಫಲ ಆಗ್ತೇವಿ ಜೀವನದಾಗ. ಯಾವುದು ಸುಲಭದ ಸುಂದರದ ಜೀವನದ ತುಂಬ ನಮಗೆ ಸುಖ ಕೊಡಬಹುದು ಅಂತ ನಮಗನಿಸ್ತದೆ, ಅದು ಒಂದು ಸಲ ಸಂಕಲ್ಪ ಮಾಡು. ಮುಂಜಾನೆ ವ್ಯಾಪಾರಿ ಆಗಬೇಕಂತ ಸಂಕಲ್ಪ, ಮಧ್ಯಾಹ್ನ ಒಕ್ಕಲಿಗೆ ಆಗಬೇಕಂತ ಸಂಕಲ್ಪ, ಸಾಯಂಕಾಲ ಆಫೀಸರ್ ಆಗಬೇಕು, ಹೀಗೆಲ್ಲ ಹೊರಟ್ರೆ ಏನಾಗಕ್ಕಾಗ್ತದೆ? ಒಮ್ಮೆ ಸಂಕಲ್ಪ ಮಾಡಿ ಚೆಂದಾಗಿ ಎಲ್ಲ ಮರೆತು ಆನಂದವಾಗಿರೋದು. ಹಂಗೆಲ್ಲಿ ಆಗ್ತದೆ ಹೇಳಿ? ಭಾಳ ಕಷ್ಟ. ಇದು ಫಲಾಶಾ ತ್ಯಾಗ. ತ್ಯಾಗ ಬಹಳ ಮಹತ್ವದ್ದು ಕರ್ಮಯೋಗದಲ್ಲಿ. ಮೊದಲನೇದ್ದು ಫಲಾಶ, ಫಲವೇ ಮುಖ್ಯ ಅಂತ ಭಾವಿಸಬಾರದು. ಫಲದ ಕಾಮನ ಇರಬೇಕು, ಸಂಕಲ್ಪವೂ ಇರಬೇಕು, ಆದರೆ ಸೌಮ್ಯ ಶಾಂತವಾಗಿರಬೇಕು. ಅದೇ ಪ್ರಮುಖ ಆಗಬಾರದು, ಅದು ಮನಸ್ಸನ್ನು ತುಂಬಬಾರದು. ಒಂದು ಸಲ ಸುಂದರ ಸಂಕಲ್ಪ, ಆ ಬಳಿಕ ಕರ್ಮಯೋಗ, ಕರ್ಮದಲ್ಲಿ ತನ್ಮಯನಾಗೋದು. ಹಾಗೆ ನಾವೇನಾದರೂ ಮಾಡ್ದೇವಿ ಅಂದರೆ ಆರಾಮಿರ್ತೇವೆ. ಇದು ಕರ್ಮ ಫಲ ಆಶಾತ್ಯಾಗ, ಆಶೆ ಬಿಟ್ಟು ಕೆಲಸ ಮಾಡೋದೇ ಕರ್ಮಯೋಗ. ಇದು ಕರ್ಮಯೋಗ.
ಆ ಬಳಿಕ ಎರಡನೇದ್ದು ಫಲತ್ಯಾಗ. ಕರ್ಮದಿಂದ ಒಂದು ಫಲ ಬರ್ತದೆ. ಫಲ ಬಂದ ಬಳಿಕ ಅದನ್ನು ಎಲ್ಲ ನಾವೇ ಅನುಭವಿಸಬಾರದು, ಒಂದಿಷ್ಟು ಆ ಕಡೆ ಈ ಕಡೆ ಕೊಡಬೇಕು ಅಂತ. ಅಂದರೆ ನಾವೇನು ಗಳಿಸೇವಿ, ಸ್ವಲ್ಪ ನೆರೆಮನೆಯವರಿಗೆ ಒಂದಿಷ್ಟಿಚ್ಚುಗಳವ್ರೆ, ಮುಂದಿನವರಿಗೆ ಹಿಂದಿನವರಿಗೆ ಕೊಡ್ಕೋತಿದ್ದೇವೆ ಅಂದರೆ ಅವರು ನಮಗೆ ಸಹಾಯ ಮಾಡ್ತಾರೆ, ಸುಂದರ ಜೀವನ ಕಟ್ಕೊಳ್ಳಿಕ್ಕಾಗ್ತದೆ. ಎಲ್ಲೆಲ್ಲಿ ಕೊರತೆ ಇರುವುದಿಲ್ಲೇನು ಈ ಜಗತ್ತಿನಾಗ? ನಾನು ಒಂದು ಸಲ ಕೊರತೆಗೆ ಒಳಗಾಗ್ತೇನೆ, ನೀವು ಒಂದು ಸಲ ಕೊರತೆಗೆ ಒಳಗಾಗ್ತೀರಿ. ಆವಾಗ ನಿಮ್ಮ ಸಹಾಯ ನನಗೆ, ನನ್ನ ಸಹಾಯ ನಿಮಗೆ ಬೇಕಾಗ್ತದೆ. ಇದು ಫಲ ಎಲ್ಲ ನಮ್ಮದ ಅಂತ ಹೊರಟೇವಿ ಅಂದ್ರೆ ಮುಂದೆ ಫಲನೇ ಇಲ್ಲದ, ಎಲ್ಲ ಫಲ ನಮ್ಮದಲ್ಲ. ಅದಕ್ಕೆ ಹೇಳ್ತಾರೆ, ಕೈಗಳು ಎರಡು ಬಾಯಿ ತಾನೊಂದು ಏನಿಹುದಿದರ ಅರ್ಥ. ಕೈಗಳು ಎರಡು ಬಾಯಿ ತಾನೊಂದು ಏನಿಹುದಿದರ ಅರ್ಥ. ಇಮ್ಮಡಿ ಮಾಡೈ ಒಮ್ಮಡಿ ತಿನ್ನೈ ಎಂಬುದೇ ಇದರ ಅರ್ಥ. ದೇವರು ಎರಡು ಕೈ ಯಾಕೆ ಕೊಟ್ಟಾನೆ? ಒಂದೇ ಮುಖ ಯಾಕೆ ಕೊಟ್ಟಾನೆ? ಎರಡು ಕೈಯಿಂದ ಮಾಡಬೇಕು. ಒಂದು ಕೈಯಿದ್ದಷ್ಟೇ ನೀ ತಿನ್ನೋದು, ಇನ್ನೊಂದು ಕೈದ್ದು ಜಗತ್ತಿಗೆ. ಇದು ಕರ್ಮಯೋಗ, ಫಲತ್ಯಾಗ ಅಂತಾರಿದು. ಏನು ನಾವು ಪಡಿತೇವೆ ಅದೆಲ್ಲವೂ ನಮ್ಮದು ಅಂತ ತಿಳ್ಕೋಬಾರ್ದು. ಅದರಲ್ಲಿ ಸ್ವಲ್ಪ ಭಾಗ ದೇಶ, ಸ್ವಲ್ಪ ಭಾಗ ಜನಾಂಗ, ಸ್ವಲ್ಪ ಭಾಗ ನಿಸರ್ಗ, ಇವೆಲ್ಲ ಬೇಕಲ್ಲ. ಯಾವುದರ ಮ್ಯಾಲೆ ನಾವು ನಿಂತೇವಿ ಅದಕ್ಕೊಂದಿಷ್ಟು ಬೇಡ, ಭೂಮಿಗೆ ಒಂದಿಷ್ಟು ಹಾಕಬೇಕು. ತಂದೆಲ್ಲ ಬೆಳೆ ತಂದ, ಒಂದು ಕಾಳ ಮತ್ತು ಭೂಮಿಗೆ ಕೊಡಲಿಲ್ಲ, ಬರೇ ತಾನೇ ತಿಂದ. ಮುಂದಿನ ವರ್ಷ ಹಾಕು, ಒಂದಿಷ್ಟು ಇಡು, ಇಟ್ಟು ಮತ್ತು ಭೂಮಿಗೆ ಹಾಕು, ಭೂಮಿ ಮತ್ತು ಕೊಡ್ತದೆ. ನಂದ ಇದು ಅಂತ ತಿಳ್ಕೊಂಡು ಯಾರಿಗೂ ಕೊಡ್ದಂಗೆ ನೀನೇ ಮುಗಿಸಿಬಿಟ್ರೆ ಮುಂದೆ ನಿನ್ನ ಬದುಕು ನಿಲ್ಲೋದಿಲ್ಲದ. ಅದಕ್ಕೆ ಕೊಡೋದು ಸ್ವಲ್ಪ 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 ಕೊಡೋದು. ಕೊಡೋದಂದು ಕೂಡಲೇ ಬೋರ್ಡ್ ಹಚ್ಚಿ ಕೊಡೋದಲ್ಲ ನಾ ಹೇಳೋದು. ಬಂದವರಿಗೆ ನೀರು ಕೊಡೋದು, ನೀನೇ ತಂದಿರೋಲ್ಲ ಯಾಕೆ, ಒಂದು ಕಪ್ ನೀರು ಕೊಡು. ಒಂದಿಷ್ಟು ಕೆಲಸ ಮಾಡೋ ಪ್ರಸಂಗ ಬಂದರೆ ಸಾರ್ವಜನಿಕ ಒಂದಿಷ್ಟು ಸೇವಾ ಅಂತ ಮಾಡು. ಯಾಕೆ ನಿನಗಷ್ಟೇ ಮಾಡಬೇಕಂತ ಎಲ್ಲಿದೆ? ಊರು ಸ್ವಚ್ಛ ಇದ್ದರೆ ನಿನ್ನ ಮನೆ ಸ್ವಚ್ಛ. ಊರನ್ನೇ ಹೊಲಸಾದ ಬಳಿಕ ಊರ ಕಟ್ಟಿದ ಮನೆ ಹಂಗೆ ಎಷ್ಟು ಸ್ವಚ್ಛ ಆದರೆ ಏನಾಯಿತು? ಹೊಲಸ ಇರುವುದಲ್ಲೇನು? ಅದಕ್ಕೆ ಊರು ನಿನ್ನ ಮನೆಯೂ ಸ್ವಚ್ಛ ಮಾಡ್ಕೋ, ಒಂದು ಕ್ಷಣ ಒಂದು ದಿವಸ ಊರನ್ನು ಒಂದಿಟ್ಟು ಸ್ವಚ್ಛ.
ನೀನೂ ಒಂದಿಷ್ಟು ಊಟ ಮಾಡು ಮಸ್ತಾಗಿ. ಯಾವರೇ ಒಬ್ಬ ಹಸ್ದಾವ ಭೇಟಿ ಆದರೆ, ಚಲೋ ಮನುಷ್ಯ ಹಸ್ದಾವ ಭೇಟಿ ಆದರೆ ಅವಾಗೂ ಒಂದು ತುತ್ತನ್ನ ಕೊಡು. ಇಲ್ಲೇನು ನೀವು ಊಟ ಮಾಡಕ್ಕೆ ಕೂತಾಗ ಬೈಲಾಗ ಮನ್ಯಾಗ ಕೂತ್ರೆ ಅಲ್ಲಲ್ಲಿ ಗುಬ್ಬಿಗಳು ಬರೋದಿಲ್ಲ, ಪ್ರಾಣಿಗಳ ಸಮೀಪ ಆಯೋದಿಲ್ಲ. ಮೊದಲ ಒಕ್ಕಲಿಗರು ಹೊರಗೆ ಕೂಡ್ತಿದ್ರು, ಕೂತು ಊಟ ಮಾಡಿದರೆ ಅವೆಲ್ಲ ಬರ್ತಿದ್ದು. ಅದಕ್ಕೊಂದು ತುತ್ತು ಒಗಿತಿದ್ರು, ಇದಕ್ಕೊಂದು ತುತ್ತು ಒಗಿತಿದ್ರು, ತಾವೊಂದು ತುತ್ತು ತಿಂತಿದ್ರು, ಮಜಾದಾಗಿದ್ರು. ಈಗ ಎಲ್ಲಿ ಒಗೆಯೋದು? ಒಗೆದ್ರೆ ಫ್ರಿಜ್ದಾಗ ಇಲ್ಲವೇ ಡಸ್ಟ್ಬಿನ್ದಾಗ, ಇನ್ನೇ ಎಲ್ಲಿ ಒಗ್ಯಾಕಾಗ್ತದೆ? ಬೇಕು. ಮನುಷ್ಯ ಸ್ವತಂತ್ರ ಅಲ್ಲ, ಸ್ವಾವಲಂಬಿ ಅಲ್ಲ. ಇನ್ನೊಬ್ಬರ ಅವಲಂಬನ ನನಗೆ ಬೇಕಾಗಿರೋದರಿಂದ ನನ್ನ ಫಲವನ್ನು ನಾನು ಸ್ವಲ್ಪ ಹಂಚಿಕೋಬೇಕಾಗ್ತದೆ. ಎಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಹಂಚ್ಕೋಬೇಕು. ತೀರಾ ನಮ್ಮಷ್ಟಕ್ಕೆ ನಾವು ಇದ್ದರೆ ಸೌಖ್ಯ ಹೆಂಗೆ ಉಂಟಾಗ್ತದೆ? ಈಗ ನೀವು ಅಡುಗೆ ಮನೆಯವರು ಎಲ್ಲ ಮಾಡಿ, ನಾನು ಮಾಡೇನಿ, ಅದಕ್ಕೆ ಯಾರ್ಯಾರು ಬಾಧ್ಯರಲ್ಲ ಅಂತ ತಿಳ್ಕೊಂಡು ಒಳಗೆ ಕೂತ್ಕೊಂಡು ಅವರು ಒಬ್ಬರೇ ತಿನ್ನಕ್ಕೆ ಶುರು ಮಾಡಿದರೆ ಮನೆ ಹೆಂಗೆ ನಡೀತದೆ? ಅವರು ಮಾಡೋದು ನೀಡೋದು, ಆ ಬಳಿಕ ನೀಡಿ ತಾವು ಊಟ ಮಾಡೋದು. ಎಷ್ಟು ಚಲೋ ಸಂಸ್ಕೃತಿ ಇದು. ಅಂದ್ರೆ ತಾನು ಗಳಿಸಿ ತಾನು ತಯಾರ ಮಾಡಿ ಇನ್ನೊಬ್ಬರಿಗೆ ಒಂದು ರೊಟ್ಟಿ ಕೊಟ್ಟು ತಾನೊಂದು 10 ರೊಟ್ಟಿ ತಿಂದ ಅಂದರೆ ಇದು ಸಂಸ್ಕೃತಿ ಇದೆ. ನೀವು 100 ರೊಟ್ಟಿ ತಿನ್ನೋಲ್ರ ಯಾಕೆ, ಅದ್ರ ಒಂದರ ಹಿಂಗೆ ಸ್ವಲ್ಪ. ಎಲ್ಲ ನಮ್ಮದಲ್ಲ, ಎಲ್ಲ ಗಳಿಸಿದ್ದೆಲ್ಲವೂ ನಮ್ಮದಲ್ಲ. ಅದರ ಫಲ, ಅದು ಕರ್ಮದ ಫಲ ಏನಿರ್ತದೆ ಅದನ್ನು ಸ್ವಲ್ಪ ಹಂಚಿಕೊಳ್ಳೋದು, ಸ್ವಲ್ಪ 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 ಏನದ ಅದು. ನಮಗೆ ಸಂಗೀತ ಇದ್ದರೆ ಸಂಗೀತ, ಪ್ರತಿ ಸಲನೂ ಹಂಗೆ ಮಾಡಬಾರ್ದು. ಸುಮ್ಮನೆ ಹಾಡೋದು, 4 ಮಂದಿ ಕೇಳಿ ಸಂತೋಷ ಆಗಲಿ. ಮತ್ತೇನ್ರೆ ಬರ್ತದ್ರೆ 4 ಮಂದಿಗೆ ಹಿಂಗೆ ಮಾಡೋದು. ಒಬ್ಬ ಹುಡುಗ ಬಂದ, ಸರ್ ಇದು ಗಣಿತ ನನಗೆ ಅರ್ಥ ಆಗಿಲ್ಲ, ಸ್ವಲ್ಪ ಹೇಳಿ ಅಂದ. ಮಾಸ್ತರಂದರು ಕೊಡು 10 ರೂಪಾಯಿ ಅಂತ. ಹೀಗೆಲ್ಲ ಮಾಡ್ಕೋತ ಆದರೆ ಯಾವ ಮಾಸ್ತರು? ತೀರಾ ಯಾವಾಗ ಕೇಳಬೇಕು, ಎಷ್ಟು ಕೇಳಬೇಕು, ಹೆಂಗೆ ಕೇಳಬೇಕು, ತೀರಾ ಹೀಗೆಲ್ಲ ಮಾಡಿದರೆ ಮನುಷ್ಯ ಬದುಕೋದು ಹೇಗೆ ಹೇಳಿ? ಒಂದು ಸಲ ನೋಡ್ತಾರೆ, 2 ಸಲ ನೋಡ್ತಾರೆ, ನಿಸರ್ಗ ಚೆಲ್ಲಿ ಬಿಡ್ತದೆ ಅಷ್ಟೆ. ನಾವು ಇನ್ನೊಬ್ಬರಿಂದ ಕಲ್ತೇವೆ ಅಂದ ಬಳಿಕ ನಾವು ಸ್ವಲ್ಪ ಇನ್ನೊಬ್ಬರಿಗೆ ಕಲಿಸ್ಬೇಕಲ್ಲ. ಇನ್ನೊಬ್ಬರ ಮೇಲೆ ನಾವು ಶ್ರೀಮಂತರಾಗಿರ್ತೇವೆ, ಇನ್ನೊಬ್ಬರಿಗೂ ಒಂದಿಷ್ಟಿಷ್ಟಿಷ್ಟಿಷ್ಟು ಬಾಗಿಲ ತೆಗಿಬೇಕಲ್ಲ. ಇಷ್ಟು ಮಾಡಬಾರ್ದು. ಏನು ಅತಿಥಿ ದೇವೋಭವ, ಜಗತ್ತೆಲ್ಲ ನಮಗೆ ಅತಿಥಿ, ಅದೇ ನಮಗೆ ದೇವರು. ಯಾವಾಗ ಯಾವುದು ನಮ್ಮ ಸಮೀಪಕ್ಕೆ ಬರ್ತದ ಬಯಸೆ ಒಂದಿಷ್ಟು ನಿಸರ್ಗ, ಮನುಷ್ಯರನ್ನ ಬಿಟ್ಟು ಬಿಡಿ, ಪ್ರಾಣಿಗಳು ಬರ್ತಾವ, ಪಶುಗಳು ಬರ್ತಾವ, ಪಕ್ಷಿಗಳು ಬರ್ತಾವ. ನಿಸರ್ಗ ಭೂಮಿ ನಮಗೊಂದಿಷ್ಟು ಕೇಳ್ತದೆ, ಒಂದಿಷ್ಟು ಹಾಕು ಅಂತ. ನೀರು ಕೇಳ್ತದೆ, ನಿಸರ್ಗೆಲ್ಲ ಕೇಳ್ತದೆ, ಇವೆಲ್ಲ ಸಸ್ಯಗಳು ಕೇಳ್ತಾವ. ಒಂದೊಂದು ತಂಬಿಗೆ ನೀರ. ನಮ್ಮ ಮನ್ಯಾಗಿರುವಂಥ ಎದಕ್ಕೂ ಬರದಂಥ ಕಸ ನಮ್ಮ ತೋಟದಾಗ ನಾವು ಹಾಕಿದರೆ ತೋಟ ಶ್ರೀಮಂತ ಆಗ್ತದೆ ಅಷ್ಟೆ. ನಾವು ಬಿಟ್ಟದ್ದರ ಮೇಲೆ ತೋಟ ಶ್ರೀಮಂತ ಆಗ್ತದೆ, ಬಿಟ್ಟದ್ದರ ಮೇಲೆ. ಅಂದ್ರೆ ತ್ಯಾಗದ ಮೇಲೆ ಜಗತ್ತ ಬೆಳೀತಾ ಇರ್ತದೆ. ಅಂಥ ತ್ಯಾಗ ಫಲದ ವಿಷಯದಲ್ಲಿ ಇರಬೇಕು. ನಮಗೇನು ದೇವರು ಕೊಡ್ತಾನೆ, ಒಂದು ಸ್ವಲ್ಪ ದುಡ್ದೇನು ನಾವು ಪಡಿತೇವೆ, ಒಂದಿಷ್ಟು ಬರೇ ನಮ್ಮದು ಅಂತ ತಿಳ್ಕೋಬಾರ್ದು. ಮೊದಲ ಮಾಡ್ತಿದ್ರು, ಯಾವುದೇ ಒಂದು ಹೊಸ ಬಟ್ಟೆ ತಂದರೆ ಅವರು ಉಡ್ತದ್ದೆಲ್ಲ ಮೊದಲ, ಇಲ್ಲೇನು ಭಾಳ ಹಿಂದಕ್ಕೆ ಅಂತೇನಲ್ಲ, ಒಂದು 50-60 ವರ್ಷದ ಹಿಂದೆ ತಂದ ಕೂಡಲೇ ಅದನ್ನು ಇನ್ನೊಬ್ಬರಿಗೆ ನೆರೆಮನೆಯವ್ರಿಗೆ ಕೊಡ್ತಿದ್ರು, ಇದನ್ನು ಉಟ್ಕೋ ಒಂದು ದಿವಸ ಅಂತ. ತಾವು ಉಡ್ತಿದ್ದಿಲ್ಲ. ಆ ಬಳಿಕ ಅವರು ಉಟ್ಕೊಂಡು ಅವ್ರು ಊರು ತುಂಬ ತಿರುಗಾಡಿ ಬರೋರು ಅವರು. ಆ ನಂತರ ಇವರು ಉಡಾಕೆ ಶುರು ಮಾಡೋದು. ಅಂದ್ರೆ ಅದರ ಮ್ಯಾಗಿನ ನೆದರಂತಿದಲ್ಲ, ಅದು ಹೋಗಿ ಬಿಡ್ತದೆ. ಏನು ಚಲೋ ಕಲ್ಪನಾ ಮಾಡಿದ್ದು. ಮೊದಲನೇ ರೊಟ್ಟಿಯನ್ನು ಬಂದವ್ರಿಗೆ ಕೊಡೋದಂತ ತೆಗೆದಿಡ್ತಿದ್ರು. ಮೊದಲನೇ ತುತ್ತನ್ನು ಹಿಂಗೆ ತೆಗೆದಿಡೋರು, ಅದು ದೇವರ ತುತ್ತ. ಇವೆಲ್ಲ ಮಾಡ್ತಿದ್ರು ಮೊದಲ. ಸ್ವಲ್ಪ ಸ್ವಲ್ಪ ಕೊಡ್ತಿದ್ರು, ಆದರೆ ಎಷ್ಟು ಸ್ವಚ್ಛ ಮನಸ್ಸದ. ನಾವು ಹಂಗೆ ಕೊಟ್ಟರೆ ಪುಸ್ತಕ ಬರೆಸಿಬಿಡ್ತೀವಿ. ಇಷ್ಟು ರೊಟ್ಟಿ ಕೊಟ್ಟೇವಿ, ಇಷ್ಟು ಅನ್ನದ ಅಗಳ ಹಾಕದೇವಿ, ಹೆಂಗೆ ನಮ್ಮ ಪುಸ್ತಕ ಇಷ್ಟು ದೊಡ್ಡ ಪುಸ್ತಕ ತಯಾರಾಗಿ ಬಿಡ್ತದೆ. ಇದು ನಮ್ಮದು. ಹಿಂದಿನವರು ಓದಲಿಲ್ಲ, ಬರೀಲಿಲ್ಲ, ಇಡಲಿಲ್ಲ, ಕೊಡ್ಕೋತ ತಗೋತಾ ಕೊಡ್ತಾ ತಗೋತಾ ಕೊಡ್ತಾ ಬಾಳಿ ಬದುಕಿ ಹೋದ್ರೆಲ್ಲ. ಕೊಡೋದು ತಗೊಳ್ಳೋದೇ ಜೀವನ, ಬರೇ ತಗೊಳ್ಳೋದು ಅಲ್ಲ. ಇದು ಫಲ. ಫಲಾಶ ಮೊದಲನೇದ್ದು. ಎರಡನೇದ್ದು ಫಲತ್ಯಾಗ. ಫಲದಲ್ಲಿ ಒಂದು ಭಾಗ ತ್ಯಾಗ ಮಾಡಬೇಕು.